ಇನ್ನು ಕೇರಳದ ಮನಾಫ್ಗೂ ಸಂಕಷ್ಟ ತಂದಿಟ್ಟಿದೆ ಈ ಬುರುಡೆ. SIT ನೋಟಿಸ್ನಿಂದಾಗಿ ಮನಾಫ್ ಕಂಗಾಲಾಗಿದ್ದಾನೆ. SIT ಅಧಿಕಾರಿಗಳು ಮನಾಫ್ಗೂ ನೋಟಿಸ್ ಅನ್ನ ನೀಡಿದ್ದಾರೆ, ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದ್ದಾರೆ. ಇನ್ನು ಮನಾಫ್ ಗೋಳಾಟದ ಆಡಿಯೋ TV9ಗೆ ಲಭ್ಯವಾಗಿದೆ. ಸುಜಾತಾ ಭಟ್ ಪರ ನಿಂತಿದ್ದ ಯೂಟ್ಯೂಬರ್ ಮನಾಫ್, ಸುಜಾತಾ ಉಲ್ಟಾ ಹೊಡಿತಾ ಇದ್ದಂತೆ ಮನಾಫ್ಗೆ ಈಗ ಶಾಕ್ ಆಗಿದೆ. ಕೇರಳದಲ್ಲಿ ನನ್ನ ಮರ್ಯಾದೆ ಹೋಯ್ತು, ಮರ್ಯಾದೆ ಹೋಯ್ತು ಅಂತ ಮನಾಫ್ ಗೋಳಾಡ್ತಾ ಇದ್ದಾನೆ. ಕೇರಳದಲ್ಲಿ ನಾನೊಬ್ಬನೇ ಹೋರಾಟಕ್ಕೆ ನಿಂತಿದ್ದೆ, ಸ್ವಂತ ತಾಯಿ ಅಂತ ಭಾವಿಸಿ ಸುಜಾತ ಪರವಾಗಿ ನಿಂತಿದ್ದೆ, ಆದ್ರೆ ಇವರಿಂದ ನಮಗೆ ಸಾಕಷ್ಟು ತೊಂದರೆ ಆಗಿದೆ ಅಂತ ಮನಾಫ್ ಗೋಳಾಡ್ತಾ ಇರುವಂತಹ ಆಡಿಯೋ ಈಗ TV9ಗೆ ಲಭ್ಯವಾಗಿದೆ.
ನಾನು ಒಬ್ಬನೇ ಕೇರಳದಲ್ಲಿ ಈ ಹೋರಾಟದಲ್ಲಿ ನಿಲ್ತಾ ಇರೋದು. ನನಗೆ ಎಷ್ಟು ಜನ ಇವತ್ತು ಈ ಒಂದು 2-3 ಅವರ್ಸ್ ಅಲ್ಲಿ ನನಗೆ ಇನ್ಸಲ್ಟು ಮತ್ತೆ ಏನೇನ್ ಮಾಡೋಕ್ಕಾಗತ್ತೆ ಅದೆಲ್ಲ ಮಾಡಿಬಿಟ್ಟಿದ್ದಾರೆ. ಇಂಥ ಅಮ್ಮನಿಗೆ ನಾವು ನಮ್ಮ ಅಮ್ಮ ಅಂತೇಳಿ, ಸ್ವಂತ ಅಮ್ಮ ಅಂತೇಳಿ ತಿಳ್ಕೊಂಡು ಇವ್ರ ಜೊತೆ ನಿಂತಿದ್ದು. ಆದ್ರೆ ಇವರು ಒಂದೊಂದು ಟೈಮ್ ಒಂದೊಂದು ಹೇಳಿ ನಮಗೆ ಎಷ್ಟು ಟೆನ್ಷನ್ ಆಗ್ತಾ ಇದೆ ಗೊತ್ತಾ, ಬೇಜಾರಾಗ್ತಾ ಇದೆ. ಅದೊಂದು ಕ್ರೆಡಿಬಿಲಿಟಿ ಇತ್ತು, ಅದು ಹೋಗ್ಬಿಟ್ಟಿದೆ. ಇವರಿಗೆ ಎಂಟರ್ಟೈನ್ ಮಾಡಬಾರ್ದು. ಇಂಥ ಲೇಡಿಗೆ ನಾವು ಜಾಸ್ತಿ ಇದು ಕೊಡಬಾರ್ದು, ಇಂಪಾರ್ಟೆಂಟ್ ಕೊಡಬಾರ್ದು, ಬಿಡ್ಬೇಕು. ಇವ್ರಕ್ಕಿಂತ ನಮಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಾ, ಬೇಜಾರಾಗಿ ಮಾತಾಡ್ತಾ ಇರೋದು. ಇವರಿಂದ ಅಷ್ಟು ಇನ್ಸಲ್ಟ್ ನಮಗೆ ಬರ್ತಾ ಇದೆ. ಓಕೆ.